ಅಕ್ಟೋಬರ್ 19 ಮತ್ತು 20ರಂದು ಪರಣಭೂಮಿ ಬಸವ ಕಲ್ಯಾಣದಲ್ಲಿ ಸ್ವಾಭಿಮಾನಿ ಕಲ್ಯಾಣ ಪರ್ವ 20,000 ಜನ ಭಾಗವಹಿಸುವ ನಿರೀಕ್ಷೆ ಇದೆ, ಚನ್ನಬಸವಾನಂದ ಶ್ರೀ ಹೇಳಿಕೆ. ಹೌದು, ಬಸವ ಧರ್ಮ ಪೀಠದ ಸ್ವಾಭಿಮಾನಿ ಶರಣರ ಬಳಗದ ವತಿಯಿಂದ ಅಕ್ಟೋಬರ್ 19 ಮತ್ತು 20ರಂದು ಶರಣರ ಭೂಮಿ ಬಸವ ಕಲ್ಯಾಣದಲ್ಲಿ ಸ್ವಾಭಿಮಾನಿ ಕಲ್ಯಾಣ ಪರ್ವ ಆಯೋಜಿಸಲಾಗಿದೆ. ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಿಂದ ಶರಣ ಶರಣರು ಪಾಲ್ಗೊಳ್ಳುತ್ತಿದ್ದಾರೆ. ಒಟ್ಟು 50,000 ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಬೆಂಗಳೂರಿನ ಕುಂಬಳಗೂಡಿನಲ್ಲಿರುವ ಬಸವ ಗಂಗೋತ್ರಿ ಚನ್ನಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಅವರು ತಿಳಿಸಿದರು. Kiran Gowda, Hubballi, NKST4 news bureau, Dharwad.
ವಾದಿ ಬಸವಣ್ಣನವರ ಕಾರ್ಯಕ್ಷೇತ್ರವಾಗಿರುವ 36 ವರ್ಷಗಳ ಕಾಲ ಅವರು ಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ ಮತ್ತು ಅನುಭವ ಮಂಟಪದ ಸಂಸ್ಥಾಪನೆಯನ್ನ ಮಾಡಿ ಜಗತ್ತಿನ ಎಲ್ಲ ಭಾಗಗಳಿಂದ ಅಂದು ಅನುಭವ ಮಂಟಪಕ್ಕೆ ಶರಣರನ್ನ ಆಕರ್ಷಿಸಿ ಅಲ್ಲಿ 770 ಅಮರಗಣಗಳನ್ನ ಪರಮ ಪವಿತ್ರವಾದಂತಹ ಕ್ಷೇತ್ರ ಬಸವ ಕಲ್ಯಾಣ. ಅದು ಇಂದಿನ ಬೀದರ್ ಜಿಲ್ಲೆಯಲ್ಲಿ ಒಂದು ಧಾರ್ಮಿಕ ಕೇಂದ್ರವಾಗಿ ಮತ್ತು ಬಸವ ಭಕ್ತರ ಒಂದು ಪ್ರೇರಣಾ ಸ್ಥಳವಾಗಿ, ಶರಣ ಭೂಮಿಯಾಗಿ ಕಂಗೊಳಿಸ್ತಾ ಇದೆ. ಲಿಂಗೈಕ್ಯ ಡಾಕ್ಟರ್ ಮಾತೆ ಮಹಾದೇವಿಯವರ ನೇತೃತ್ವದಲ್ಲಿ ಕಲ್ಯಾಣ ಪರ್ವ ಅನ್ನುವಂತಹ ಕಾರ್ಯಕ್ರಮ 2002ರಲ್ಲಿ ಪ್ರಾರಂಭ ಆಗಿ ನಮ್ಮ ಬಸವಧರ್ಮ ಪೀಠದ ವತಿಯಿಂದ 108 ಅಡಿ ಬಸವೇಶ್ವರ ಪುತ್ಥಳಿಯನ್ನ ನಿರ್ಮಾಣ ಮಾಡಿದೆ. ಇವತ್ತು ಜಗತ್ ಪ್ರಸಿದ್ಧ ಆಗಿ ಪ್ರತಿ ನಿತ್ಯವೂ ಕೂಡ ಸಾವಿರಾರು ಜನ ಕರ್ನಾಟಕ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಹೊರ ರಾಜ್ಯಗಳಿಂದ, ದೇಶಗಳಿಂದ ಕೂಡ ಜನ ಪ್ರೇಕ್ಷಕರು ಬಸವ ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಕಲ್ಯಾಣ ಪರ್ವ ಕಾರ್ಯಕ್ರಮ ಕಳೆದ 23 ವರ್ಷಗಳಿಂದ ನಡೀತಾ ಇದೆ. ಆ ಒಂದು ಕಲ್ಯಾಣ ಪರ್ವದ ನಿಮಿತ್ತವಾಗಿ.